ಚಾಮರಾಜನಗರ ವಲಯ ವ್ಯಾಪ್ತಿಯಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅಕ್ರಮವಾಗಿ ಸಾಗಣೆ ಮಾಡುತ್ತಿದ್ದ ವಿವಿಧ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಜಪ್ತಿ ಮಾಡಿದ 2,90,000 ರು ಮೌಲ್ಯದ ಮದ್ಯವನ್ನು ನಾಶಪಡಿಸಲಾಗಿದೆ. ಅಬಕಾರಿ ಇಲಾಖೆಯ ಉಪವಿಭಾಗದ ಅಧೀಕ್ಷಕರಾದ ಎಂಡಿ ಮೋಹನ್ ಕುಮಾರ್ ನೇತೃತ್ವದಲ್ಲಿ 387 ಲೀಟರ್ ಬಾತಮ ಮತ್ತು 655 ಲೀಟರ್ ಬಿಯರ್ ಮತ್ತು 6875 ಲೀಟರ್ ಬಾರ್ಕಡಿಯನ್ನು ಜಪ್ತಿ ಮಾಡಿದ್ದು, ಈ ಎಲ್ಲ ಮದ್ಯವನ್ನು ನೆಲಕ್ಕೆ ಸುರಿದು ನಾಶಪಡಿಸಲಾಗಿದೆ. ಇನ್ನು ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಈ ಮದ್ಯವನ್ನು ಜಪ್ತಿ ಮಾಡಿ ಪ್ರಕರಣವನ್ನು ದಾಖಲಿಸಲಾಗಿತ್ತು. ಸೋಲಾರ್ ಚಾರ್ಜರ್ಗಳನ್ನು ರಾತ್ರಿ ವೇಳೆ ಕಳ್ಳರು ಕಳವು ಮಾಡಿರುವ ಘಟನೆ ನಡೆದಿದೆ. ಗ್ರಾಮದ ಶಿವಸ್ವಾಮಿ, ಮಹೇಶ್, ರವಿಕುಮಾರ್, ಶೇಖರಪ್ಪ, ಬಸವಣ್ಣ, ರಾಘು ಅವರ ಜಮೀನುಗಳಲ್ಲಿ ಕೇಬಲ್ ಕಳವು ಆಗಿದೆ. ಕಳೆದ ವಾರ ಗ್ರಾಮದ ಪರಮಶಿವಮೂರ್ತಿ ಎಂಬುವರ ಜಮೀನಿನಲ್ಲಿ ಸೋಲಾರ್ ಬ್ಯಾಟರಿ ಕಳುವಾಗಿತ್ತು. ತೆರಕಣಾಂಬಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ದೂರನ್ನ ಕೂಡ ನೀಡಲಾಗಿದ್ದು, ಕಳ್ಳರನ್ನ ಬಂಧಿಸುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿದ್ದಾರೆ.